ಎರಡನೇ ಹಂತದ ಲೋಕಸಮರಕ್ಕೆ ಕ್ಷಣಗಣನೆ ಆರಂಭವಾಗಿತ್ತು. ಅದರ ಮುನ್ನಾ ದಿನವಾದ ಸೋಮವಾರ ಧಾರವಾಡದ ಬಾಸೆಲ್ ಮಿಷನ್ ಸ್ಕೂಲ್ನಲ್ಲಿ ಮಸ್ಟರಿಂಗ್ ಕಾರ್ಯ ನಡೆಯಿತು. ಎರಡ್ನೂರ ಮೂವತ್ನಾಲ್ಕು ಪೋಲಿಂಗ್ ಸ್ಟೇಷನ್ಗಳಿಗೆ ಸಿಬ್ಬಂದಿ ನೇಮಕ ಹಾಗೂ ಚುನಾವಣೆ ಸಂಬಂಧಿತ ಕಿಟ್ ವಿತರಣೆ ಕಾರ್ಯ ಬಾಸೆಲ್ ಮಿಷನ್ ಶಾಲೆಯಿಂದ ನಡೆಯಿತು. ಜಿಲ್ಲೆಯ ಎಲ್ಲ ಸರ್ಕಾರಿ ನೌಕರರು ಬಾಸೆಲ್ ಮಿಷನ್ ಶಾಲೆಗೆ ಬಂದು ತಮ್ಮ ಚುನಾವಣಾ ಕರ್ತವ್ಯ ಎಲ್ಲಿದೆ ಎಂಬುದರ ಬಗ್ಗೆ ಮಾಹಿತಿ ಪಡೆದು ಅಲ್ಲಿಂದ ಚುನಾವಣಾ ಕಿಟ್ಗಳನ್ನು ತೆಗೆದುಕೊಂಡು ಹೋಗುವ ಕೆಲಸ ಮಾಡಿದ್ರು. ಈ ಮಸ್ಟರಿಂಗ್ ಕಾರ್ಯ ನಡೆಯುವ ಸ್ಥಳಕ್ಕೆ ಜಿಲ್ಲಾ ಚುನಾವಣಾಧಿಕಾರಿಯೂ ಆಗಿರುವ ಜಿಲ್ಲಾಧಿಕಾರಿ ದಿವ್ಯ ಪ್ರಭು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಈ ವೇಳೆ ಮಾಹಿತಿ ನೀಡಿದ ಅವರು, ಎಲ್ಲ ಕೊಠಡಿಗಳನ್ನು ನಾನು ವೀಕ್ಷಣೆ ಮಾಡಿದ್ದೇನೆ. ಇವಿಎಂ ಮಷೀನ್ ಹಾಗೂ ಫಾರ್ಮ್ಗಳನ್ನು ನೀಡಲಾಗುತ್ತಿದ್ದು, ಸಂಜೆ ಐದು ಗಂಟೆಯೊಳಗೆ ಎಲ್ಲ ಸಿಬ್ಬಂದಿ ಪೋಲಿಂಗ್ ಸ್ಟೇಷನ್ ತಲುಪಲಿದ್ದಾರೆ. ಪೋಲಿಂಗ್ ಸ್ಟೇಷನ್ ಹತ್ತಿರ ಸ್ವಚ್ಛತೆ, ಶೌಚಾಲಯ ಹಾಗೂ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗಿದೆ. ಅಲ್ಲದೆ ಸಿಬ್ಬಂದಿಗೆ ಆರೋಗ್ಯದಲ್ಲಿ ಏರುಪೇರಾದಾಗ ಔಷಧಿ ವ್ಯವಸ್ಥೆ ಕೂಡ ಮಾಡಿದ್ದೇವೆ ಎಂದರು.
ಹಾಂ, ಎಲ್ಲರಿಗೂ ನಮಸ್ಕಾರ. ಇವತ್ತು ಆರನೇ ತಾರೀಕು ಮೇ ಮಸ್ಟ್ರಿಂಗ್ ಕೆಲಸ ನಮ್ಮ ಧಾರವಾಡ ವಿಧಾನಸಭಾ ಆ, ಕ್ಷೇತ್ರದಲ್ಲಿ ಇರುವ ಬಾಸೆಲ್ ಮಿಷನಲ್ಲಿ ಇಲ್ಲಿ ನಡೀತಾ ಇದೆ. ಇಲ್ಲಿ ಇದನ್ನು ನೋಡೋದಕ್ಕೆ ನಾನು ವೀಕ್ಷಣೆ ಮಾಡೋಕ್ಕೆ ಬಂದಿದ್ದೀನಿ. ಸೊ ಇಲ್ಲಿ ಎಲ್ಲ ರೀತಿಯ ಸಿದ್ಧತೆಗಳು ಮಾಡಿಕೊಳ್ಳಲಾಗಿದೆ. ಇಲ್ಲಿ ಸೆವೆಂಟಿ ಒನ್ ಧಾರವಾಡ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗೆ ಒಳಪಟ್ಟಂತೆ ಮಸ್ಟ್ರಿಂಗ್ ಸೆಂಟರು ಇಲ್ಲಿ ಬಾಸೆಲ್ ಮಿಷನ್ ಸ್ಕೂಲಲ್ಲಿ ಇದೆ.
ನಾಳೆ ಬೆಳಿಗ್ಗೆ ಏಳು ಗಂಟೆಗೆ ಲೋಕಸಮರಕ್ಕೆ ಮತದಾನ ನಡೆಯಲಿದ್ದು, ಅದಕ್ಕಾಗಿ ಎಲ್ಲ ಸಿದ್ಧತೆಯನ್ನು ಧಾರವಾಡ ಜಿಲ್ಲಾಡಳಿತ ಮಾಡಿಕೊಂಡಿದ್ದು, ಇಂದು ಸಂಜೆ ಐದು ಗಂಟೆಯ ಒಳಗೆ ಧಾರವಾಡ ಲೋಕಸಭಾ ಕ್ಷೇತ್ರದ ಎಲ್ಲ ಮತಗಟ್ಟೆಗಳಿಗೆ ಸಿಬ್ಬಂದಿ ತಲುಪಲಿದ್ದಾರೆ. Nine live news, Dharwad.